ನಮಸ್ಕಾರ ಸ್ನೇಹಿತರೆ, ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಒಂದಾಗಿರುವ Big boss ಸೀಸನ್ 12 ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭಗೊಳ್ಳಲಿದೆ. ಈ ಬಾರಿ ಸ್ಪರ್ಧಿಗಳ ವಿಚಾರದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಜನರ ಹೆಸರು ಹರಿದಾಡುತ್ತಿವೆ. ಆದರೆ ಅದಕ್ಕೆ ಸೆಪ್ಟೆಂಬರ್ 28ರಂದು Big boss ತಂಡವೇ ಅಧಿಕೃತವಾಗಿ ಘೋಷಣೆ ಮಾಡಲಿದೆ. Big boss ಮನೆಗೆ ಸ್ಪರ್ಧಿಯಾಗಿ ಹೋಗುವವರು ವ್ಯಕ್ತಿತ್ವ ಹಾಗೂ ದೈಹಿಕ ಸಾಮರ್ಥ್ಯದೊಂದಿಗೆ ಆಟವನ್ನು ಆಡಬೇಕಾಗಿದೆ. ಹಾಗೂ 100 ದಿನಗಳ ಕಾಲ ವ್ಯಕ್ತಿತ್ವದೊಂದಿಗೆ ಜನರ ಮನಸ್ಸನ್ನು ಗೆದ್ದ ಸ್ಪರ್ಧಿ ಈ ಸ್ಪರ್ಧೆಯ ವಿಜೇತರಾಗಿ ಹೊರಹೊಮ್ಮುತ್ತಾರೆ. Big boss ಮನೆಯ ನಿಯಮದ ಪ್ರಕಾರ ಯಾವುದೇ ವ್ಯಕ್ತಿ ತನ್ನ ಸಹಸ್ಪರ್ಧಿಯೊಂದಿಗೆ ಯಾವುದೇ ದೈಹಿಕ ಹಲ್ಲೆಯನ್ನು ಮಾಡಬಾರದು ಎಂದು ನಿಯಮವಿದೆ. ಹಾಗೆ ಏನಾದರೂ ಹಲ್ಲೆ ಮಾಡಿದರೆ ಆ ಸ್ಪರ್ಧಿಯನ್ನು Big boss ಮನೆಯಿಂದ ಹೊರಹಾಕಲಾಗುವುದು ಎಂಬ ನಿಯಮವೂ ಇದೆ. ಹಾಗಾದರೆ ಬನ್ನಿ, ಈ ವಿಡಿಯೋದಲ್ಲಿ ನಾವು ಸ್ಪರ್ಧಿಗಳ ಮೇಲೆ ಹಲ್ಲೆ ಮಾಡಿ Big boss ಮನೆಯಿಂದ ಹೊರಹೋದಂಥ ಸ್ಪರ್ಧಿಗಳು ಯಾರು ಎಂದು ತಿಳಿದುಕೊಳ್ಳೋಣ. ನೀವು ಇದೇ ಮೊದಲು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹುಚ್ಚ ವೆಂಕಟ್ Big boss ಆವೃತ್ತಿಗಳನ್ನು ಮೊದಲಿನಿಂದ ವೀಕ್ಷಿಸುತ್ತಿರುವ ಪ್ರೇಕ್ಷಕರಿಗೆ ಇವರು ಗೊತ್ತೇ ಇರುತ್ತಾರೆ. ಬಿಗ್ ಬಾಸ್ನ ಮೂರನೇ ಆವೃತ್ತಿಯಲ್ಲಿ ಹುಚ್ಚ ವೆಂಕಟ್ ಅವರು ಸ್ಪರ್ಧಿಯಾಗಿ ಭಾಗವಹಿಸಿದ್ದರು. ವಾರಾಂತ್ಯದ ಎಪಿಸೋಡ್ ಆಗಿರುವ ವಾರದ ಕತೆ ಕಿಚ್ಚನ ಜೊತೆ ಈ ಎಪಿಸೋಡ್ನಲ್ಲಿ ಹುಚ್ಚ ವೆಂಕಟ್ ಅವರು ತಮ್ಮ ಸಹಸ್ಪರ್ಧಿಯಾಗಿರುವಂತಹ ರವಿ ಅವರ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದ್ದರು. ಆ ಕೂಡಲೇ ಹುಚ್ಚ ವೆಂಕಟ್ ಅವರನ್ನು Big boss ಮನೆಯ ಮುಖ್ಯ ದ್ವಾರದಿಂದ ಹೊರಹಾಕಲಾಗಿತ್ತು. ಅದಾದ ಮೇಲೆ ನಾಲ್ಕನೇ ಆವೃತ್ತಿಯಲ್ಲಿ ಅತಿಥಿಯಾಗಿ Big boss ಮನೆಗೆ ಎಂಟ್ರಿ ಕೊಡುತ್ತಾರೆ. ಆದರೆ ಅವರು ನಾಲ್ಕನೇ ಆವೃತ್ತಿಯ ಸ್ಪರ್ಧಿಯಾಗಿರುವಂತಹ ಪ್ರಥಮ್ ಅವರ ಮೇಲೆ ಮತ್ತೆ ದೈಹಿಕವಾಗಿ ಹಲ್ಲೆ ಮಾಡಿ ಮತ್ತೊಮ್ಮೆ Big boss ಮನೆಯಿಂದ ಹೊರ ಹೋಗಿದ್ದರು. ಇವರ ನಂತರ ಸೀಸನ್ 5ರಲ್ಲಿ ಕಿರಿಕ್ ಪಾರ್ಟಿ ಚಿತ್ರದ ಮೂಲಕ ನಟಿಯಾಗಿ ಗುರುತಿಸಿಕೊಂಡಿದ್ದ ಸಂಯುಕ್ತ ಹೆಗ್ಡೆ ಅವರು ವೈಲ್ಡ್ ಕಾರ್ಡ್ ಮೂಲಕ Big boss ಮನೆಗೆ ಬಂದಿದ್ದರು. ಆದರೆ ಇವರು Big boss ಮನೆಗೆ ಬಂದ 15 ದಿನಗಳ ಒಳಗೆ ಸಮೀರ್ ಆಚಾರ್ಯ ಅವರ ಸಹ ಸ್ಪರ್ಧಿಯ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿದರು. ಹಾಗಾಗಿ Big boss ಇವರನ್ನು ಮನೆಯಿಂದ ಹೊರಹಾಕಿದ್ದರು. ಇನ್ನು ಕಳೆದ ಸೀಸನ್ನಲ್ಲಿ ನಡೆದ ಘಟನೆ ನಿಮಗೆಲ್ಲ ಗೊತ್ತೇ ಇರುತ್ತದೆ. ಲಾಯರ್ ಜಗದೀಶ್ ಅವರನ್ನು ಪ್ರೇಕ್ಷಕರು ಪ್ರೀತಿಯಿಂದ ಜಗ್ಗುದಾದ ಎಂದೇ ಕರೆಯುತ್ತಿದ್ದರು. ಲಾಯರ್ ಜಗದೀಶ್ ಅವರ ಮೇಲೆ ರಂಜಿತ್ ಅವರು ದೈಹಿಕವಾಗಿ ಹಲ್ಲೆ ಮಾಡಿದ್ದರು. ಹಾಗಾಗಿ Big boss ರಂಜಿತ್ ಅವರನ್ನು ಕೂಡ ಮನೆಯಿಂದ ಹೊರಹಾಕಿದ್ದರು.
ಅದೇ ಸೀಸನ್ನಲ್ಲಿ ಜಗದೀಶ್ ಅವರು ಮಹಿಳಾ ಸ್ಪರ್ಧಿಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ ಆರೋಪದಲ್ಲಿ ಜಗದೀಶ್ ಅವರನ್ನೂ ಕೂಡ Big boss ಮನೆಯಿಂದ ಹೊರಹಾಕಲಾಗಿತ್ತು. ಈಗಿನ ಸ್ಪರ್ಧಿಗಳು ಒಂದು ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ದೇವೆ ಎಂಬುದನ್ನು ಮರೆತು ತೀರಾ ವೈಯಕ್ತಿಕವಾಗಿ ಈಗಿನ ಸ್ಪರ್ಧಿಗಳು ರಿಯಾಲಿಟಿ ಶೋಗಳಲ್ಲಿ ಮನರಂಜನೆಯನ್ನು ನೀಡುವುದನ್ನು ಬಿಟ್ಟು ವೈಯಕ್ತಿಕವಾಗಿ ಹಲ್ಲೆ ಮಾಡುವುದು ಹಾಗೂ ನಿಂದನೆಗಳನ್ನು ಮಾಡುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಹಾಗಾಗಿ Big boss ತಂಡವು ಈ ಸೀಸನ್ನಲ್ಲಿ ಇನ್ನೂ ಹೆಚ್ಚಾಗಿ ಮುತುವರ್ಜಿಯನ್ನು ವಹಿಸಬೇಕಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.